ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದರೆ ನನ್ನ ಪ್ರತಿಯೊಂದು ವಿಶ್ಲೇಷಣೆ ಏನಿದೆ ಅದರ ನೋಟಿಫಿಕೇಷನ್ ತಮಗೆ ಬರುತ್ತೆ, ತಾವು ಯಾವುದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಸೊ ಅದರಂತೆ ತಮ್ಮ ಕೈಲಾದ ಸಹಾಯ ಮಾಡಿ, ಬೆಂಬಲ ನೀಡಿ ನನಗೆ. ತಮ್ಮ ಬೆಂಬಲ ಏನಿದೆ ಅದೇ ನನಗೆ ಶ್ರೀರಕ್ಷೆ. ಎಸ್, ಇವತ್ತು ನಾನು ಮಾತನಾಡ್ತಾ ಇರುವುದು ಹತ್ತು ವರ್ಷಗಳ ಒಂದು ಕಾಲ್ಪನಿಕ ಕಥೆ ಕುರಿತು. ಇದು ಒಂದು ಕಾಲ್ಪನಿಕ ಕಥೆನೇ. ಈ ಕಾಲ್ಪನಿಕ ಕಥೆ ಪ್ರಾರಂಭ ಆದದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇದರಲ್ಲಿ ಎರಡು ಭಾಗಗಳಿದ್ದವು. ಒಂದು, ಎರಡು ಸಾವಿರದ ಹದಿನಾಲ್ಕರವರೆಗೆ ಅಧಿಕಾರದಲ್ಲಿದ್ದ ಸರ್ಕಾರ ಮತ್ತು ಪಕ್ಷ ಏನಿದೆ ಅದು ಏನೂ ಮಾಡಿಲ್ಲ. ಒಂದು, ಆ ಪಕ್ಷ ಮತ್ತು ಸರ್ಕಾರ ದೇಶದ್ರೋಹಿಗಳು, ಅವರಿಗೆ ದೇಶ ಪ್ರೇಮ ಇಲ್ಲ, ಅವರು ಹಿಂದೂಗಳ ವಿರೋಧಿಗಳು, ಅವರಿಗೆ ಹಿಂದುತ್ವದ ಕಲ್ಪನೆ ಇರಲ್ಲ, ಅವರು ಮುಸ್ಲಿಮ ತುಷ್ಟೀಕರಣ ಮಾಡುವವರು, ಮುಸ್ಲಿಮರಿಗೆ ದೇಶವನ್ನು ಮಾರಾಟ ಮಾಡುವವರು. ಈ ರೀತಿ ಒಂದು ಇಮೇಜಿನರಿಯಾದ ಒಂದು ವಾತಾವರಣವನ್ನು ಸೃಷ್ಟಿಸೋದು. ಇದಕ್ಕೆ ಪರಿಹಾರ ಏನು ಹಾಗಿದ್ರೆ, ಈ ದೇಶದ ಬಹುಸಂಖ್ಯಾತ ಏನಿದ್ದಾರೆ ಹಿಂದೂಗಳು, ಅವರ ಮೇಲೆ ದಾಳಿ ನಡೆಯುತ್ತೆ, ಅವರ ಪೂಜಾ ಸ್ಥಾನಗಳನ್ನು ನಾಶಪಡಿಸಲಾಗುತ್ತೆ, ಅವರಿಗೆ ರಕ್ಷಣೆಯೇ ಇಲ್ಲ. ಇದೆಲ್ಲ ಒಂದು ಕಾಲ್ಪನಿಕವಾದ ಒಂದು ವಾತಾವರಣವನ್ನು ಸೃಷ್ಟಿಸಿದ್ದು. ಆ ವಾತಾವರಣ ಅದು ಪೀಕ್ಗೆ ಹೋಗಿದ್ದು ಎರಡು ಸಾವಿರದ ನಾಲ್ಕರ ಹೊತ್ತಿಗೆ. ಭ್ರಷ್ಟಾಚಾರ ಅನ್ನುವುದು ಮಿತಿ ಮೀರಿಬಿಟ್ಟಿದೆ, ಪ್ರಾಮಾಣಿಕತೆಯೇ ಇಲ್ಲ ಇವರಿಗೆ. ಭ್ರಷ್ಟಾಚಾರ ರಹಿತವಾದ ಒಂದು ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ಇವರ ಕೈಯಲ್ಲಿ ಸಾಧ್ಯ ಇಲ್ಲ. ಆ ಮೂಲಕ ಸಂಪೂರ್ಣವಾಗಿ ಎರಡು ಸಾವಿರದ ಹದಿನಾಲ್ಕರವರೆಗೆ ಅಧಿಕಾರ ನಡೆಸಿದ ಒಂದು ಪಕ್ಷವನ್ನು ಯುಸಿ ಈ ರೀತಿ ಪ್ರೋಟ್ರೇಟ್ ಮಾಡ್ತಾ ಮಾಡ್ತಾ ಹೋದದ್ದು. ಜನ ನಂಬತೊಡಗಿದ್ರು. ಯಾಕೆಂದರೆ ಮೂಲಭೂತವಾಗಿ ಜನರಿಗೆ ಸಮಸ್ಯೆಗಳಿರ್ತವೆ. ಜನ ವೈಯಕ್ತಿಕ ಸಮಸ್ಯೆಗಳ ಮೂಲಕನೇ ಸಮಾಜವನ್ನು, ಸರ್ಕಾರವನ್ನು ನೋಡ್ತಾ ಹೋಗ್ತಾರೆ.
ಮೂಲಭೂತ ಸಮಸ್ಯೆ ಇತ್ತು, ಉದ್ಯೋಗದ ಸಮಸ್ಯೆ ಇತ್ತು, ಅನ್ನದ ಸಮಸ್ಯೆ ಇತ್ತು. ಸೊ ಜನ ನಂಬಿದ್ರು, ಎಸ್, ಅಧಿಕಾರ ನಡೆಸ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ ಏನಿದೆ ಅದು ಭ್ರಷ್ಟರ ಪಕ್ಷ, ಅದು ಸ್ವಾತಂತ್ರ್ಯ ಬಂದ ಮೇಲೆ ದೇಶವನ್ನು ಲೂಟಿ ಮಾಡಿದೆ, ಹಿಂದೂಗಳ ಮೇಲೆ ದಾಳಿ ನಡೆಸಲಾಗಿದೆ, ಹಿಂದುತ್ವ ಅನುಷ್ಠಾನಕ್ಕೆ ತರ್ತಾ ಇಲ್ಲ. ಈ ರೀತಿಯ ಒಂದು ಇಮೇಜಿನರಿಯಾದ ಒಂದು ವಾತಾವರಣ ಸೃಷ್ಟಿಸಿ ಇದಕ್ಕೆ ಪರಿಹಾರ ಏನು ಹಾಗಾದರೆ? ಆ ಪರಿಹಾರ ನಾವು ಬಹುಸಂಖ್ಯಾತ ಹಿಂದೂಗಳ ರಕ್ಷಕರು ನಾವೇ, ಭ್ರಷ್ಟಾಚಾರದ ವಿರೋಧಿಗಳು ನಾವೇ, ಭ್ರಷ್ಟಾಚಾರವನ್ನು ಈ ದೇಶದಿಂದ ಓಡಿಸುವವರು ನಾವೇ. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ, ಎಸ್ಪೆಷಲಿ ಹಿಂದೂಗಳಿಗೆ, ಅವರಿಗೆ ಬೇಕಾದ್ದನ್ನು ಕೊಡುವವರು ನಾವೇ, ದೇವಸ್ಥಾನಗಳನ್ನು ಕಟ್ಟುವವರು ನಾವೇ. ನೀವು ಬಂದು ಪೂಜೆ ಮಾಡಿದ್ರೆ ಆಯಿತು, ತೀರ್ಥ ಕೊಡೋರು ತೀರ್ಥ ಕೊಟ್ಟರಾಯಿತು, ಇದನ್ನೆಲ್ಲ ನಾವು ಮಾಡ್ತೀವಿ. ಮತ್ತು ಈ ದೇಶದ ಎಲ್ಲ ಸಮಸ್ಯೆಗಳಿಗೆ ಎರಡೇ ಕಾರಣ, ಒಂದು ಅಧಿಕಾರ ನಡೆಸ್ತಾ ಇರುವಂಥ ಕಾಂಗ್ರೆಸ್ಸು, ಇನ್ನೊಂದು ಮುಸ್ಲಿಮರು. ಈ ದೇಶ ಹುಟ್ಟಿದ ಸಮಸ್ಯೆನೇ ಹುಟ್ಟಿಸಿದವರು ಮುಸ್ಲಿಮರು ಅನ್ನೋ ವಾತಾವರಣ ಸೃಷ್ಟಿಸಿ ಮುಸ್ಲಿಂ ವಿರೋಧಿ ರಾಜಕಾರಣವನ್ನು ಮಾಡ್ತಾ ಬಹುಸಂಖ್ಯಾತರ ಒಗ್ಗೂಡಿಸುವ ಯತ್ನವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡಿದರು. ಇದನ್ನೇ ನಾನು ಹೇಳಿದ್ದು ಕಾಲ್ಪನಿಕ ಕಥೆ ಅಂತ. ಇಲ್ಲಿ ಯಾವುದೇ ಸತ್ಯನೇ ಇರಲಿಲ್ಲ. ಈ ಕಾಲ್ಪನಿಕ ಕಥೆಯಲ್ಲಿ ಭ್ರಮಾತ್ಮಕ ಅಂಶಗಳಿದ್ದವು. ಭ್ರಮೆಗಳನ್ನು ಸೃಷ್ಟಿಸುವುದು, ಸುಳ್ಳುಗಳನ್ನು ಮಾರಾಟ ಮಾಡೋದು ಅಂತ. ಸುಳ್ಳುಗಳನ್ನೇ ಮತ್ತೆ ಮತ್ತೆ ಪದೇ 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 ಹೇಳ್ತಾ ಸುಳ್ಳುಗಳನ್ನು ಮಾರಾಟ ಮಾಡ್ತಾ ಹೋಗೋದು. ಇದು ಪ್ರಾರಂಭ ಆಯಿತು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಬಟ್ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರ ಹೊತ್ತಿಗೆ ಐದು ವರ್ಷಗಳಲ್ಲಿ ಅವಧಿಯಲ್ಲಿನೇ ಈ ಸುಳ್ಳುಗಳ ಪೊರೆ ಕಳಚುವುದಕ್ಕೆ ಪ್ರಾರಂಭ ಆಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದ್ದಕ್ಕಿದ್ದ ಹಾಗೆ ದೇಶ ಪ್ರೇಮವನ್ನು ಇಸಿ ಬೇರೆ ರೀತಿ ಪ್ರಕಟಿಸುವ ಯತ್ನ ಮಾಡಲಾಯಿತು. ಅದಕ್ಕೆ ಪೂರಕವಾಗಿ ಪುಲ್ವಾಮಾ ನಡೆದದ್ದು, ಬಾಲಾಕೋಟ್ ದಾಳಿ, ಆ ಮೂಲಕ ಇಡೀ ಈ ಎಲ್ಲ ಸಮಸ್ಯೆಗಳನ್ನು ಬಿಟ್ಟು ಜನರ ಆಲೋಚನಾ ಕ್ರಮವನ್ನು ದೇಶಪ್ರೇಮ ಮತ್ತು ಪಾಕಿಸ್ತಾನದ ವಿರೋಧದೆಡೆ ತಿರುಗಿಸಲಾಯಿತು. ಅದಕ್ಕೆ ಮೂಲಭೂತ ಮೊದಲು ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ ವಿಚಾರಗಳೇನಿವೆ, ಭ್ರಷ್ಟಾಚಾರದಂಥ ವಿಚಾರಗಳು, ಕಾಂಗ್ರೆಸ್ ನಾಯಕರೆಲ್ಲ ತೆಗೆದುಕೊಂಡು ಹೋಗಿಟ್ಟಂಥ ಕಳ್ಳ ಹಣ ಅದನ್ನು ವಾಪಸ್ ಪಡೆಯುವಂಥದ್ದು, ಈ ಎಲ್ಲ ವಿಚಾರವನ್ನು ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಇಡೀ ನೆರೇಟಿವ್ಸನ್ನು ಬದಲಿಸಲಾಯಿತು, ಇಂಟೆಲಿಜೆಂಟ್ಲಿ ಬದಲಿಸಲಾಯಿತು.
ಸೊ ಇದನ್ನೆಲ್ಲ ಮಾಡುವಾಗ ಬಿ ಜೆ ಪಿಯ ಈ ಪಬ್ಲಿಸಿಟಿ ಅಥವಾ ಕ್ಯಾಂಪೇನ್ ಇದೆ ನೋಡಿ, ಅದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಲಾಯಿತು ಆ ಟೀಮು. ಅವರು ಒಂದು ಕಾಲದಲ್ಲಿ ಹೇಗೆ ಈ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂತ ಅಂದರೆ ಬಿ ಜೆ ಪಿ ಮತ್ತು ಮೋದಿ ಅವರಿಗೆ ಇದು ಒಂದು ಮಾರ್ಕೆಟಿಂಗ್ ಆದಂಥ ವಿಚಾರ. ಇದು ಮಾರ್ಕೆಟ್, ಮಾರುಕಟ್ಟೆಯಲ್ಲಿ ಹೇಗೆ ಮಾರಾಟ ಮಾಡಬೇಕು ಅನ್ನೋದು ಮುಖ್ಯನೇ ಉಳಿದ ಅದು ಆಗಿರಲಿಲ್ಲ. ಈಗ ಈ ಭ್ರಮೆ ಕಳಚುವ ಕಳಚುವ ಒಂದು ಸಂದರ್ಭ ಬಂದಿದೆ ಅಂತ ನಾವು ಇವತ್ತಿನ ಈ ವಾತಾವರಣ ನೋಡಿದರೆ ಜನ ಬಹಳ ಸ್ಪಷ್ಟವಾಗಿ ಎರಡು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ಹಣದುಬ್ಬರ, ಇನ್ನೊಂದು ನಿರುದ್ಯೋಗ ಸಮಸ್ಯೆ. ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷಗಳಲ್ಲಿ ಸೃಷ್ಟಿಸಲಾದ ಈ ಭ್ರಮೆ ಇದೆಯಲ್ಲ, ಈ ಭ್ರಮೆ ಕಳಚುವ ಕಾಲ ಬಂದಿದೆ. ಈ ಭ್ರಮೆಯನ್ನು ಸೃಷ್ಟಿಸಿದ ಹಲವರು ಇದ್ದರು. ಎಸ್ಪೆಷಲಿ ಇವತ್ತು ಒಂದು ವಿಚಾರದ ಬಗ್ಗೆ ನಾನು ಹೇಳ್ತೀನಿ. ಒಂದು ಒಟ್ಟಾರೆ B J P Modi Amit Shah ಸೃಷ್ಟಿಸಿರುವಂಥದ್ದು, ಇನ್ನೊಂದು ಎಸ್ಪೆಷಲಿ ಯು ಪಿ. ನಾನು ಉತ್ತರ ಪ್ರದೇಶದ ಬಗ್ಗೆನೇ ಮಾತಾಡದೆ ನಾನು ಇವತ್ತು ಈ ಎಪಿಸೋಡ್ ಮುಗಿಸೋಕ್ಕಾಗಲ್ಲ. ಯಾಕೆ ಗೊತ್ತಾ ನಿಮಗೆ? ಯು ಪಿ ಒಂದು ಬಡತನ ಇರುವ ರಾಜ್ಯ. ಅಲ್ಲಿ ರಾಮನೂ ಇದ್ದಾನೆ, ಎಲ್ಲ ರಹೀಮ ಇಲ್ಲ ಅಲ್ಲಿ. ಅಲ್ಲಿರುವ ರಹೀಮನನ್ನು ಓಡಿಸಲಾಗಿದೆ ಯು ಪಿಯಿಂದ. ಅಲ್ಲಿ ಬುಲ್ಡೋಜರ್ಗಳು ನರ್ತನ ಮಾಡಿವೆ. ಆದರೆ ಈ ರಾಜಕಾರಣಕ್ಕೆ ಈಗ ಮೊದಲ ಪೆಟ್ಟು ಈ ಸಂದರ್ಭದಲ್ಲಿ ಬೀಳೋ ಚಾನ್ಸಸ್ ಇದೆ. ಉತ್ತರ ಪ್ರದೇಶದ ಜನ ಕೂಡ ಹಸಿವಿನ ಬಗ್ಗೆ, ಹಣದುಬ್ಬರದ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ರಾಮ ಮಂದಿರ ಬಂದ ತಕ್ಷಣ ಮನುಷ್ಯನ ಸಮಸ್ಯೆಗಳು ಹೋಗೋದಿದ್ರೆ ಈ ದೇಶದ ಪ್ರತಿ ಗಲ್ಲಿಯಲ್ಲಿ ರಾಮ ಮಂದಿರವನ್ನು ಕಟ್ಟಬಹುದಿತ್ತು. ಕಂಡು ಕಂಡಲ್ಲಿ ರಾಮ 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 ಅನ್ನಬಹುದಾಗಿತ್ತು. ರಾಮ ಜಪ ಸಮಸ್ಯೆಯನ್ನು ಬಗೆಹರಿಸಲಾರದು ಅನ್ನುವ ಅರಿವು ರಾಮ ಮಂದಿರ ಕಟ್ಟಿದ ಒಂದೆರಡು ತಿಂಗಳುಗಳಲ್ಲೇ ಉತ್ತರ ಪ್ರದೇಶದ ಜನರಿಗೆ ಅರಿವಾಗೋದಕ್ಕೆ ಪ್ರಾರಂಭ ಆಗಿದೆ. ಮೋದಿ, ಅಮಿತ್ ಶಾ, ಯೋಗಿ ಅವರ ಕೈಯನ್ನು ರಾಮ ಹಿಡಿಯುವಂತೆ ಕಾಣ್ತಾ ಇಲ್ಲ. ರಾಮನಿಗೆ has a better business to do. Rama Modi ಭಕ್ತನಲ್ಲ. ಮೋದಿ ಭಕ್ತರು ಕ್ಲೇಮ್ ಮಾಡ್ತಿದ್ದಾರೆ ಜಗನ್ನಾಥನೇ ಮೋದಿ ಭಕ್ತ ಅಂತ. This is the horrible situation. ನಾವು ಈ ಒಂದು ಬುಲ್ಡೋಜರ್ ರಾಜಕಾರಣದ ಏನಿದೆ ಯೋಗಿಯವರದ್ದು, ಅದರ ಜ್ಞಾನೋದಯ ಆಗೋದಕ್ಕೆ ಪ್ರಾರಂಭ ಆಗಿದೆ. ಈ ನಡುವೆ ಈ ನಡುವೆ ಈ ಚುನಾವಣಾ ಫಲಿತಾಂಶ ಬಂದ ಮೇಲೆ ಅದು ಬಿ ಜೆ ಪಿ ಪರವಾಗಿ ಬರಲಿ, ಬಿ ಜೆ ಪಿಗೆ ವಿರುದ್ಧವಾಗಿ ಬರಲಿ, first wicket will be Yogi Adityanath.
ಯೋಗಿ ಆದಿತ್ಯನಾಥ್ ಧರ್ಮದ ಹೆಸರಿನಲ್ಲಿ ಬುಲ್ಡೋಜರ್ನ ಓಡಿಸಿದ್ರಲ್ಲ, ಬಡ ಮುಸ್ಲಿಮರ ಮನೆಗಳನ್ನು ಕೆಡವುದ್ರಲ್ಲ, ಅದೇ ಅದೇ ಯೋಗಿ ಆದಿತ್ಯನಾಥರ ಮೇಲೆ ಮೋದಿ ಅಮಿತ್ ಶಾ ಬುಲ್ಡೋಜರನ್ನು ಬಿಡಲಿದ್ದಾರೆ. ಅನುಮಾನನೇ ಬೇಕಾಗಿಲ್ಲ. ಒಂದೊಮ್ಮೆ ಬಿ ಜೆ ಪಿಗೆ ಸಿ ಹೆಚ್ಚಿನ ಸ್ಥಾನಗಳು ಬಂದರೆ ಅವರ ಮೊದಲ ಟಾರ್ಗೆಟ್ ಯೋಗಿ ಆದಿತ್ಯನಾಥ್. ಯಾಕೆ ಅಂದರೆ ಮೋದಿಯವರು ಇರುವುದು ಅಮಿತ್ ಶಾ ಅವರ ನಿಯಂತ್ರಣದಲ್ಲಿ. ಅಮಿತ್ ಶಾ ಅವರಿಗೆ ಮುಂದೆ ಪ್ರಧಾನಿಯ ಒಂದು ಸ್ಥಾನವನ್ನು ವೆಕೇಟ್ ಮಾಡಿ ಇಡಬೇಕು ಅಂದರೆ ಈಗಲೇ ಯೋಗಿಯನ್ನು ಮುಗಿಸ್ಬೇಕು, you have to finish. ಆ ಕಾರ್ಯಾಚರಣೆ ಪ್ರಾರಂಭ ಆಗುತ್ತೆ. ಒಂದೊಮ್ಮೆ ನಿರೀಕ್ಷಿತ ಪ್ರಮಾಣದ ಸ್ಥಾನಗಳು ಬರದಿದ್ದರೂ ಕೂಡ ಬಿ ಜೆ ಪಿಯ ಒಳಗಡೆ ಎರಡು ರೀತಿಯ ತಲ್ಲಣಗಳು ಪ್ರಾರಂಭ ಆಗ್ತವೆ. ಒಂದು, ಮೋದಿಯವರ ವಿರೋಧಿಗಳು ಪ್ರಬಲರಾಗ್ತಾ ಹೋಗ್ತಾರೆ. ಇನ್ನೊಂದೆಡೆ ಮೋದಿ ಅಮಿತ್ ಶಾ ಅವರು ಇನ್ನಷ್ಟು ಅಗ್ರೆಸಿವ್ ಆಗ್ತಾರೆ. ಕಡಿಮೆ ಸ್ಥಾನ ಬಂದರೆ ಆ ಸೋಲಿನ ಜವಾಬ್ದಾರಿಯನ್ನು ಬಹುಮಟ್ಟಿಗೆ ಯೋಗಿ ಆದಿತ್ಯನಾಥರ ತಲೆ ಕಟ್ಟಲಾಗುತ್ತೆ. ಯಾಕೆಂದರೆ ಉತ್ತರ ಪ್ರದೇಶದಲ್ಲಿ ಬಿ ಜೆ ಪಿ ಪಡೆಯುವ ಸ್ಥಾನ ಏನಿದೆ ಆ ಸ್ಥಾನ ಗಟ್ಟಿಯಾಗಿ ಉಳಿದ್ರೆ, ಅಷ್ಟೇ ಸ್ಥಾನಗಳು ಬಂದರೆ ಆವಾಗ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಏರುವ ಸಾಧ್ಯತೆ ಜಾಸ್ತಿ ಆಗುತ್ತೆ. ಒಂದೊಮ್ಮೆ ಅದಿಲ್ಲ ಅಂತಂದರೆ, ಈಗ ನಾನು ಲೇಟೆಸ್ಟಾಗಿ ಗ್ಲೋಬಲ್ ಟೈಮ್ಸ್ ಸಮೀಕ್ಷೆಯನ್ನು ಅಥವಾ ಬಿ ಬಿ ಸಿ ಸಮೀಕ್ಷೆಗಳನ್ನೆಲ್ಲ ನೋಡ್ತಾ ಇದ್ದೆ. ಅದರ ಪ್ರಕಾರ ಇಂಡಿಯಾ ಒಕ್ಕೂಟ ಏನಿದೆ, they will get more than twenty seats. It's not a small amount in U P. ಎಂಬತ್ತರಲ್ಲಿ ಇಪ್ಪತ್ತು ಇಪ್ಪತ್ತೈದು ಸ್ಥಾನಗಳನ್ನು ಗ್ಲೋಬಲ್ ಟೈಮ್ಸ್ ಪ್ರಕಾರ ತರ್ಟಿ ಫೈವ್ ಮೂವತ್ತೈದು ಸ್ಥಾನಗಳನ್ನು ಪಡೆಯುತ್ತೆ ಅಂತ. ಹಾಗೇನಾದ್ರು ಪಡೆದ್ಬಿಟ್ರೆ ಬಿ ಜೆ ಪಿ ಪಡ್ಚ ಪಾ ಗಾನ್ ಕೇಸ್. ಹಾಗಾದರೂ ಕೂಡ ಅದರ ಜವಾಬ್ದಾರಿಯನ್ನು ಯೋಗಿಗೆ ಯೋಗಿ ಆದಿತ್ಯನಾಥ್ ಅವರಿಗೆ ಕಟ್ಟಿ ಅವರನ್ನು ಮುಗಿಸಲಾಗುತ್ತೆ. ಆ ಷಡ್ಯಂತ್ರ ಈಗಲೇ ಪ್ರಾರಂಭ ಆಗಿದೆ. ಬಿ ಜೆ ಪಿಯ ಒಳಗಿನ ಈ ರಾಜಕಾರಣ ಏನಿದೆ, ಒಂದು ಹತ್ತು ವರ್ಷಗಳ ಕಾಲ ಅವರು ಸೃಷ್ಟಿಸಿದಂತಹ ಅವರು ಸೃಷ್ಟಿಸಿದಂತಹ ಈ ಕಥೆ ಇದೆಯಲ್ಲ, ಕಾಲ್ಪನಿಕ ಕಥೆ, ಆ ಕಥೆಯ ಗೋಪುರ ಉರುಳುತ್ತೆ. ಆ ಕಾಲ್ಪನಿಕ ಕಥೆಯ ಗೋಪುರ ಉರುಳುತ್ತೆ, ನೆಲ ಕಚ್ಚುತ್ತೆ ಈ ಚುನಾವಣೆಯ ನಂತರ. ಅದರ ಪರಿಣಾಮ ನೇರವಾಗಿ ಆಗೋದು ಬಿ ಜೆ ಪಿ ಮೇಲೆ. ಸೊ ಯೋಗಿ ಆದಿತ್ಯನಾಥ ಅವರ ಬುಲ್ಡೋಜರ್ ರಾಜಕಾರಣ ದೇಶದ ಎಲ್ಲೆಡೆ ವಿಸ್ತರಿಸುವ ಬಗ್ಗೆ ಮಾತನಾಡ್ತಾ ಇದ್ದರು. ಈಗ ಅದು ಯು ಪಿಯಲ್ಲೇ ಸಸ್ಟೈನ್ ಆಗುವ ಲಕ್ಷಣಗಳು ಕಾಣ್ತಾ ಇಲ್ಲ. ಉತ್ತರ ಭಾರತದಲ್ಲಿ not only in U P, ಹರಿಯಾಣದಲ್ಲಿ, ಹಿಮಾಚಲ್ ಪ್ರದೇಶದಲ್ಲೂ ಕೂಡ ಬುಲ್ಡೋಜರ್ಗಳನ್ನು ಓಡಿಸೋದಕ್ಕೆ ಪ್ರಾರಂಭ ಮಾಡಿದರು.
ಈ ಬುಲ್ಡೋಸರ್ಗಳು ಅಲ್ಪಸಂಖ್ಯಾತರ ಮನೆಗಳ ಮೇಲೆ, ಅವರ ಗುಡಿಸಲುಗಳ ಮೇಲೆ ಹರಿದಾಡ್ತಾ ಇತ್ತು. ಇಲ್ಲಿಗಲ್ ಹೆಸರಿನಲ್ಲಿ ಮುಗಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಈಗ ಅದೇ ಬುಲ್ಡೋಸರ್ ಏನಿದೆ ಅದು ಯೋಗಿಯತ್ತ ತಿರುಗುತ್ತಿದೆ. ಆ ಬುಲ್ಡೋಸರನ್ನು ನಡೆಸುವವರು ಯಾರು? ಮೋದಿ ಎದುರಿಗೆ ಬರಲಾರರು, ಅಮಿತ್ ಶಾ ಎದುರಿಗೆ ಬರಲಾರರು, ಆದರೆ ಅವರ ಪರ ಆಗಿದ್ದವರ ಬುಲ್ಡೋಸರ್ ಮೇಲೆ ಇರ್ತಾರೆ. ಬಿ ಜೆ ಪಿ ಗೆಲ್ಲಿ ಸೋಲ್ಲಿ ಫಸ್ಟ್ ವಿಕೆಟ್ ಅದು ಯೋಗಿ ಆದಿತ್ಯನಾಥ್ ಅವರದ್ದೇ. ಆ ಯೋಗಿ ಆದಿತ್ಯನಾಥರ ಬಲಿ ತೆಗೆದುಕೊಳ್ಳುವುದರೊಂದಿಗೆ ಈ ಕಾಲ್ಪನಿಕ ಕಥೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆಗಿತ್ತಲ್ಲ, ಆ ಕಾಲ್ಪನಿಕ ಕಥೆ, ಸುಳ್ಳಿನ ಕಥೆ, ಅದಕ್ಕೊಂದು ಕ್ಲೈಮ್ಯಾಕ್ಸ್ ಬರ್ತಾ ಹೋಗುತ್ತೆ. ಆ ಕ್ಲೈಮ್ಯಾಕ್ಸ್ಗೆ ಕಾಯೋಣ, ಆ ಕ್ಲೈಮ್ಯಾಕ್ಸ್ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ನಿಮ್ಮ ಪ್ರೀತಿ ಈ ಶಶಿಧರ್ ಭಟ್ನಿಗೆ ಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.